ಅಧ್ಯಾಯ ನಾಲ್ಕು, ಜ್ಞಾನಕರ್ಮಸನ್ನ್ಯಾಸಯೋಗ, ಶ್ಲೋಕ ಇಪ್ಪತ್ತಾರು. ಶ್ರೋತ್ರಾದೀನಿಂದ್ರಿಯಾಣ್ಯನ್ಯೇ ಸಂಯಮಾಗ್ನಿಷು ಜುಹ್ವತಿ ಶಬ್ದಾದೀನ್ ವಿಷಯಾನನ್ಯ ಇಂದ್ರಿಯಾಗ್ನಿಷು ಜುಹ್ವತಿ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥಗಳನ್ನು ನೋಡೋಣ. ಅನ್ಯೇ ಅನ್ಯ ಯೋಗಿ ಜನರು, ಶ್ರೋತ್ರಾದೀನಿ ಶ್ರವಣೇಂದ್ರಿಯಾದಿ, ಇಂದ್ರಿಯಾಣಿ ಸಮಸ್ತ ಇಂದ್ರಿಯಗಳನ್ನು, ಸಂಯಮಾಗ್ನಿಷು ಸಂಯಮ ರೂಪವಾದ ಅಗ್ನಿಗಳಲ್ಲಿ, ಜುಹ್ವತಿ ಹವನ ಮಾಡುತ್ತಾರೆ. ಅನ್ನೇ ಬೇರೆ ಯೋಗಿ ಜನರು, ಶಬ್ದಾದೀನ್ ಶಬ್ದಾದಿ, ವಿಷಯಾನ್ ಸಮಸ್ತ ವಿಷಯಗಳನ್ನು, ಇಂದ್ರಿಯಾಗ್ನಿಷು ಇಂದ್ರಿಯ ರೂಪವಾದ ಅಗ್ನಿಗಳಲ್ಲಿ, ಜುಹ್ವತಿ ಹವನ ಮಾಡುತ್ತಾರೆ. ಈ ಶ್ಲೋಕದ ಅರ್ಥ ಹೀಗಿದೆ. ಅನ್ಯ ಯೋಗಿ ಜನರು ಶ್ರವಣೇಂದ್ರಿಯಾದಿ ಸಮಸ್ತ ಇಂದ್ರಿಯಗಳನ್ನು ಸಂಯಮ ರೂಪವಾದ ಅಗ್ನಿಯಲ್ಲಿ ಹವನ ಮಾಡುತ್ತಾರೆ ಮತ್ತು ಬೇರೆ ಯೋಗಿ ಜನರು ಶಬ್ದಾದಿ ಸಮಸ್ತ ವಿಷಯಗಳನ್ನು ಇಂದ್ರಿಯ ರೂಪವಾದ ಅಗ್ನಿಯಲ್ಲಿ ಹವನ ಮಾಡುತ್ತಾರೆ. ಶ್ಲೋಕದ ವಿವರಣೆ ಹೀಗಿದೆ. ಹೋಮ. ಇಲ್ಲಿ ಕೆಲವು ಶ್ರೇಷ್ಠ ಜ್ಞಾನಿಗಳು ಶ್ರೋತ್ರವೇ ಮುಂತಾದ ಐದು ಇಂದ್ರಿಯಗಳನ್ನು ಸಂಯಮ ಎಂಬ ಅಗ್ನಿಯಲ್ಲಿ ಅರ್ಪಿಸುತ್ತಾರೆ. ಇಲ್ಲಿ ವಿವರಿಸಿರುವ ಎಲ್ಲ ಯಜ್ಞಗಳಲ್ಲೂ ಅರ್ಜುನನಿಗೆ ತಿಳಿದಿದ್ದ ಅತ್ಯಂತ ಪರಿಚಿತವಾದ ಶಬ್ದಗಳನ್ನೇ ಬಳಸಲಾಗಿದೆ. ಯಜ್ಞವನ್ನು ಮಾಡುವಾಗ ದೇವತೆಗಳ ಅನುಗ್ರಹ ಪಡೆಯಲು ಪವಿತ್ರ ಅಗ್ನಿಗೆ ಕೆಲವು ವಸ್ತುಗಳನ್ನು ಆಹುತಿ ಕೊಡುತ್ತಿದ್ದರು. ಹೀಗೆ ಅರ್ಪಿಸಿದ ವಸ್ತುಗಳು ದಹಿಸಿ ಹೋಗುತ್ತಿದ್ದುದಲ್ಲವೇ ಅಲ್ಲದೆ ಪರಿಣಾಮವಾಗಿ ಫಲವೂ ದೊರಕುತ್ತಿತ್ತು. ತಮ್ಮ ಇಂದ್ರಿಯಗಳನ್ನು ಸಂಯಮದ ಅಗ್ನಿಯಲ್ಲಿ ನಿರಂತರವಾಗಿ ಅರ್ಪಿಸುತ್ತಾ ಇಂದ್ರಿಯಗಳು ತಾವಾಗೇ ದಹಿಸಿ ಹೋಗಿ ವ್ಯಕ್ತಿಯ ಆಂತರಿಕ ಬದುಕಿನಲ್ಲಿ ಹೆಚ್ಚಿನ ಸ್ವಾತಂತ್ರ್ಯ ಮತ್ತು ಆನಂದವನ್ನು ತರುತ್ತವೆ. ಇಂತಹ ಬದುಕನ್ನು ಕೆಲವು ವಿಜ್ಞಾನಿಗಳು ಬಾಳುತ್ತಾರೆ ಎಂದು ಇಲ್ಲಿ ಹೇಳಿದೆ. ಇಂದ್ರಿಯ ದಾಹವನ್ನು ತೃಪ್ತಿ ತೃಪ್ತಿಪಡಿಸಿದಷ್ಟು ಅವುಗಳು ಹುಚ್ಚೆದ್ದು ತಮ್ಮ ಆಂತರಿಕ ಶಾಂತಿಯನ್ನು ಕೊಳ್ಳೆ ಹೊಡೆಯುತ್ತವೆ ಎಂಬುದು ನಮಗೆ ಚೆನ್ನಾಗಿ ತಿಳಿದಿದೆ. ಸಂಯಮದ ಬದುಕಿನಿಂದ ಮಾತ್ರ ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಹತೋಟಿಯಲ್ಲಿಡಬಹುದು ಮತ್ತು ಹೆಚ್ಚಿನ ಶಾಂತಿಯನ್ನು ಗಳಿಸಬಹುದು. ಶ್ಲೋಕದ ಮೊದಲನೆಯ ಪಾದದಲ್ಲಿ ಇಂದ್ರಿಯಗಳ ಸಂಯಮವನ್ನು ಸೂಚಿಸಿದ್ದರೆ, ಎರಡನೆಯ ಸಾಲಿನಲ್ಲಿ ಮನಸ್ಸಿನ ಸಂಯಮವನ್ನು ಸಲಹೆ ಮಾಡಿದೆ. ಬಾಹ್ಯ ಪ್ರಪಂಚದಿಂದ ಬಂದು ಸೇರುವ ವಿಷಯ ಪ್ರಚೋದನೆಗಳಿಂದ ಮನಸ್ಸು ಪೋಷಿಸಲ್ಪಟ್ಟು ಬೆಳೆಯುತ್ತದೆ. ವಿಷಯಗಳನ್ನು ಗ್ರಹಿಸಿದ ಇಂದ್ರಿಯಗಳು ಮನಸ್ಸನ್ನು ಕಲಕುತ್ತವೆ. ಇಂದ್ರಿಯಗಳ ಹುಚ್ಚು ಕುಣಿತಕ್ಕೆ ಮನಸ್ಸು ಬಲಿಯಾಗದಿರುವುದೇ ಈ ಸಂಯಮ ತಂತ್ರ.
ವಿಷಯಗಳ ಹಿಂದೆ ಮನಸ್ಸು ಓಡದೆ ಅದು ಸ್ಥಿರವಾಗಿ ನಿಲ್ಲುವುದಾದರೆ ಶಬ್ದಾದಿ ವಿಷಯಗಳನ್ನು ಸಂಯಮ ಎಂಬ ಅಗ್ನಿಯಲ್ಲಿ ಸುಟ್ಟು ಹಾಕಿದ ಹಾಗೆ ಮನಸ್ಸನ್ನು ಸಂಪೂರ್ಣವಾಗಿ ಹತೋಟಿಯಲ್ಲಿಟ್ಟು ಇಂದ್ರಿಯಗಳ ಹಾರಾಟದಿಂದ ಅದನ್ನು ಸಂಪೂರ್ಣವಾಗಿ ಹಿಂತೆಗೆದುಕೊಂಡಂತಹ ವ್ಯಕ್ತಿಯು ಹೇಗಿರುತ್ತಾನೆ ಎಂಬುದನ್ನು ಭಗವಂತನು ಇಲ್ಲಿ ಸೂಚಿಸಿದ್ದಾನೆ. ಇದು ಇಂದ್ರಿಯಾಗ್ನಿಯಲ್ಲಿ ಶಬ್ದ ಮತ್ತು ಇತರ ವಿಷಯಗಳನ್ನು ಅರ್ಪಿಸುವ ರೀತಿ. ಮೊದಲನೆಯ ವಿಧಾನವು ಇಂದ್ರಿಯಗಳ ಹೆಬ್ಬಾಗಿಲಿನ ಮೂಲಕ ಬರುವ ಪ್ರಚೋದನೆಗಳನ್ನು ತಡೆಹಿಡಿಯುವ ವಿಧಾನವಾದರೆ, ಆಂತರಿಕವಾಗಿ ಅದನ್ನೇ ಹತೋಟಿಯಲ್ಲಿ ಹತೋಟಿಯಲ್ಲಿಡುವುದು ನಂತರದ ವಿಧಾನ. ಈ ನಾಲ್ಕು ವಿಧಾನಗಳನ್ನು ವಿವರಿಸಿದ ನಂತರ ಮುಂದಿನ ಶ್ಲೋಕದಲ್ಲಿ ಭಗವಂತನು ಮತ್ತೊಂದು ವಿಧಾನವನ್ನು ತಿಳಿಸುತ್ತಾನೆ.